ಅಯ್ಯ ಶಾರದಕ್ಕ, ಏನ್ ಹಿಂಗ್ ಕೂತಿಯಲ್ಲ ಹೊರಗ್ ಬಂದೆ? ಏ ಏನ್ ಮಾಡ್ತಿ ಬಿಡ ಪೂಜಾ, ಇವ್ ಆಡ ಎಮ್ಮಿ ಆಕಳ ಭಾಳ ಆಗ್ಯಾವ ನೋಡಿ ಈಗೀಗಂತ್ರು. ಮೊನ್ನೆರ ಎಲ್ಲ ಕೈಪಲ್ಲೆ ಗಿಡ್ಕೊಳ್ ಹಾಕಿನಿ, ಎಲ್ಲ ತಿಂದ್ ಹೋಗ್ಯಾವ. ಏ ಇರೋದ ನಾಲ್ಕೈದು ಗಿಡ ಉಳಿಸ್ಯಾವು, ಇನ್ನ ತಿಂದ್ ಹೋದಂದ್ರೆ ಏನಂತ ಹೇಳಿ ಅದಕ್ಕೆ ಹೊರಗ್ ಬಂದ್ ಕೂತಿ ನೋಡವ. ನನ್ನ ಸಸಿನೂ ಐತಲ್ಲ, ಅದೇನಿದ್ದು ಇರ್ಲಾರಂಗ ಆಕಿಗೆ ಒಳಗಿನ ಕೆಲಸ ಮಾಡುದೇ ರಗಡ್ ಆಗಿರ್ತೈತಿ. ಇನ್ ಹೊರಗೆ ಬಂದು ಗಿಡಗಳ ಪಡಗಳ ಯಾವ ನೋಡ್ತಾಳ? ಹ್ಮ್, ಮನಿ ಮುಂದ ಒಂದು ಹೂ ನಿಂದ್ರಲ್ಲ, ಒಂದು ಕಾಯಿ ನಿಂದ್ರಲ್ಲ, ಸಾಕು ಸಾಕಾಗೈತ್ ನೋಡವ ನಮಗರ. ಅಯ್ಯ, ನಾ ಪೂಜಾ ಅಲ್ರಿ, ಗೀತಾ ಅದೀನಿ. ನೀವಿಬ್ರು ಜೀವದ ಗೆಳತಿಯರ್ ನೋಡು, ಅದಕ್ಕೆ ಬರೀ ಆಕಿಂದ ಅಂದಾಗಿರ್ತೀರಿ ನೀವು. ಅಯ್ಯೋ ದೇವ್ರೇ, ನಾ ಏನಾರ ಸ್ವಲ್ಪ ಕೈಪಲ್ಲೆ ಗಿಪಲ್ಲೆ ತಗೊಂಡ್ ಹೋದ್ರೆ ಆಯ್ತದ. ನಾ ಬಂದ್ರೆ ಈಕಿ ಏನ್ ಶಾರದಾಕ ಕಲ್ಲಿನಂಗ ಏನ್ ಇಲ್ಲೇ ಬಾಗಲ್ ಮುಂದೆ ಕೂತ್ ಬಿಟ್ಟಾಳ. ನಿನ್ನೆ ನಾನು ಹೊಗಳಕತ್ತಿದ್ಲ ಅಂತ ಹೇಳಿ ಭಾಳ ಖುಷಿಯಾಗಿದೆ. ಇವತ್ ನೋಡು ಮತ್ತಕಿ ಗೀತಾ ಮುಂದೆ ನನ್ ಬೈಯಾಕತ್ತಾಳ. ಪಾಪ ಹೊರಗ್ ಕೂತು ಗಿಡಗಳು ಕಾಯಕತ್ತಾಳ ಅಂತೇಳಿ ನೀರ್ ಕುಡಾಕ್ ಬಂದಿದ್ದೆ, ನನ್ನ ಬೈಯಾಕತ್ತಾಳ. ಹ್ಮ್, ನಾ ಏನ್ ಮಾಡ್ಲಿ, ಮನಿಯೊಳಗಿನ ಕೆಲಸ ಮಾಡಿದ್ರಾಗ ರಗಡ್ ಆಗಿರ್ತೈತಿ. ಹೊರಗಿಂದ ನಾನ ಮಾಡ್ಬೇಕು, ಒಳಗಿಂದ ನಾನ ಮಾಡ್ಬೇಕು. ನನಗೆಲ್ಲರ ಟೈಮ್ ಇರ್ತದ ಹೊರಗ್ ಬಂದಿವೆಲ್ಲ ಗಿಡಗಳು ಕಾಯ್ಕೋತ್ ಕುಂದ್ರಾಕ. ನೀರು ಕೊಡುದಿಲ್ಲ, ಏನು ಕೊಡುದಿಲ್ಲ, ನಾನ ಕುಡಿದು ಬಿಡ್ತೀನಿ. ಏನ ಹಿಂದ ನೀರಿನ ಸೌಂಡ್ ಬರತ್ತದಲ್ಲ? ಅಯ್ಯ ಹಡಿಬಿಟ್ಟಿ, ನೀ ಯಾವಾಗ ಬಂದಿಯ? ಅದೇನದ ಸೌಂಡ್ ಬರತ್ತಿತ್ತಲ್ಲ? ಕೇಸೆ ಬಿಡ್ತಾ ನೀರ್ ಕುಡಿದು ಕೇಸೆ ಬಿಡ್ತಾ ಹಟ್ಟಿ ಕಿವಿ ಚುರುಕ ಅದಾವ ನಿಮ್ಮ. ಏ ನೀವು ಗೀತಾ ಜೊತೆ ಮಾತಾಡತ್ತಿದ್ರಲ್ರಿ ಅತ್ತಿಯರ, ಅದಕ್ಕೆ ನಾನು ಸುಮ್ ಬಂದಿತ್ತೆ ನೋಡ್ರಿ. ಏ ಸೌಂಡ್ ಎಲ್ಲಿದ್ರಿ? ಏನಿಲ್ರಿ ಸೌಂಡ್? ಏನೋ ಸೌಂಡ್ ಕೇಳ್ತಲ್ಲ. ಏ ಹಡ್ಡಿ ಬಿಟ್ಟಿ, ಸಂಜೆ ಆಗ್ಯದ, ಒಂದ್ ಕಪ್ ಚಾ ನೀರ ತಂದು ಕೊಡುದು ಅದ್ನೂ ಗೊತ್ತಾಗುದಿಲ್ಲ ನಿನಗ? ಹಾ, ಮತ್ತೇನದ ಹಿಂದ ಗ್ಲಾಸ್ ಇಟ್ಟಿಯಲ್ಲ ಅಲ್ಲಿ? ಅಯ್ಯ, ನಮ್ಮ ಅತ್ತಿ ಕಂಡ ಹಿಡಿದ್ ಬಿಟ್ಲಲ್ಲ. ಅಲ್ಲ ಏನ್ ಹೇಳಿ ಏನ್ ಹೇಳಿ ಅತ್ತಿಯಾರ, ನಿನ್ನೆ ಪೂಜಾಕರ್ ಬಂದ ನೀರ್ ಕೊಟ್ಟಿದ್ದೆ ನೋಡ್ರಿ, ಅದೇ ಗ್ಲಾಸ್ ಇಲ್ಲೇ ಆದ್ರಿ, ಅದಕ್ಕ ಬಂದಿದ್ದೆ ನೋಡ್ರಿ, ತಗೊಂಡ್ ಹೋದ್ರ ಆಯ್ತಂತ ಹೇಳಿ. ಗೊತ್ತ ಹಡ್ಡಿ ಬಿಟ್ಟಿ, ನಿನ್ನ ಕೆಲ್ಸಾನೇ ಇಂತಾವ. ನಿನ್ನೆ ನೀರ್ ತಂದು ಕೊಟ್ಟಕ್ಕಿ, ಇನ್ನ ತನ ಆದ್ರೂ ಗ್ಲಾಸ್ ಅಲ್ಲೇ ಇಟ್ಟಿ. ಹಾ, ಒಂದ್ ಕೆಲ್ಸ ನೆಟ್ಟ ಮಾಡಕ್ ಬರುದಿಲ್ಲ ನಿನಗ. ಹಾ, ಅಟ್ಟೋನು ತಿಳಿಯಂಗಿಲ್ಲ ಗ್ಲಾಸ್ ಒಳಗ್ ಒಯ್ದು ಇಡ್ಬೇಕಂತ ಹೇಳಿ. ಹ್ಮ್ ಅಂದ್ಕೊಂಡೆ ನಾನ, ಸುಮ್ಮ ಗಪ್ಪ ಚುಪ್ ಹಿಂಗ್ಯಾಕ ಹಿಂದ ಬಂದಿತ್ತಾಳ ಅಂತ ಹೇಳಿ. ಈಗ ಗೊತ್ತಾಯ್ತ್ ನೋಡ. ಅಯ್ಯೋ ದೇವ್ರೆ, ಬರೀ ಗ್ಲಾಸ್ ಮರ್ತಿದ್ಕ ಈ ಪರಿ ಬೈಯಾಕತ್ತಾಳ. ಇನ್ ಏನಾರ ನಿಮಗ್ ನೀರ್ ತಂದ್ ಕಿಸಿಂದ್ರ ನಾನ ಕುಡ್ದಿನಂದ್ರ ನನ್ನ ಪೂಜಿ ಮಂಗಳಾರತಿ ಎಲ್ಲಾನು ಇಲ್ಲೇ ಮಾಡ್ಬಿಟ್ಟಿರ್ತಿದ್ಲ. ಮುಗಿತಿತ್ ನನ್ ಕತಿನ ಇವತ್ತ. ಏ ಊರ್ ಹಡಿಬಿಟ್ಟಿ, ಏನ್ ಗಡ ಬಡ್ದವ್ರಂಗ್ ನಿಂತಿಯಲ್ಲ, ಹೋಗ ಒಂದೆರಡ್ ಕಪ್ ಚಾ ಮಾಡ್ಕೊಂಬ ಹೋಗ. ಮೊದ್ಲು ಇಲ್ಲಿಂದ ಎಸ್ಕೇಪ್ ಆತೀನಿ. ಹುಂಡಿ ಅತ್ತಿಯರ ಮಾಡ್ಕೊಂಡ್ ಬರ್ತೀನ್ರಿ. ಅಯ್ಯೇ ಗೀತಾ, ನನ್ ಸೊಸಿ ಗದ್ದಲ್ದಾಗ ನೀನ್ ಮರ್ತೇ ಬಿಟ್ಟೆ ನೋಡವ. ಹಿಂಗ ನೋಡವ, ಎಲ್ಲಿ ಏನ್ ಇಟ್ಟಿರ್ತಾಳ ಮಾಡಿರ್ತಾಳ ಒಂದು ನೆನಪಿರಲ್ಲ, ಒಂದ್ ಕೆಲ್ಸ ನೆಟ್ಟಗ್ ಮಾಡುದಿಲ್ಲ ನೋಡು. ನನಗರ ಈಕಿನ ಸಲ ಸಾಕ್ ಸಾಕಣಂಗಾಗಿ ಹೋಗ್ಬಿಟ್ಟೈತಿ. ಅಯ್ಯ ಏನಿಲ್ಲ ಶಾರದಕ್ಕ, ಮೊನ್ನೆ ನಿನ್ ಗೆಳತಿ ಪೂಜಾಗ ಬೆಂಡಿಕಾಯಿ ಕೊತ್ತಂಬರಿ ಕರಿಬೇವ ಎಲ್ಲ ಕೊಟ್ಟೆವ, ಅದಕ್ಕ ಏನಾರ ನನಗೂ ಸ್ವಲ್ಪ ಕೊಡ್ತೀಯ ಏನ್ ಮಾಡ್ತೀಯ ಅಂತ ಹೇಳಿ ಬಂದೆ. ಅಯ್ಯೋ ದೇವ್ರೆ, ಸಾಕ್ ಸಾಕಾಯ್ತು, ತಪ್ಪಿಸ್ಕೊಂಡ್ ಬಂದೆ. ಅಯ್ಯ ಯಾಕ ಪೂಜಾ, ಏನಾಯ್ತ ಹಂಗ್ಯಾಕ್ ಓಡಾಡ್ ಬಂದಿ? ಅಯ್ಯ ಏನ್ ಕೇಳ್ತಿ ಬಿಡ ಶಾರದಕ್ಕ, ನಮ್ಮ ಮನೆ ಬಾಜುಕಿನ ಲಕ್ಷ್ಮಿಯವ್ರ ಹೊಲಕ್ ಹೋಗಿದ್ದೆ. ಅವ್ರ ಮನ್ಯಾಗ ಒಂದ್ ನಾಯಿ ಸಾಕ್ಯಾರ, ಯವ್ವ ಹೊಲ್ದಾಗ ಸಾಕ್ಯಾರಂತ. ಯಾರಾರ ಹೊಲಕ್ಕ ಗೊತ್ತಿರ್ಲಾರ್ದವ್ರು ಹೋದ್ರ ಹಂಗ ಬೆನ್ನ ಹತ್ತಿ ಬಿಡ್ತದ ನೋಡ. ಏ ಯವ್ವ, ಅದು ಗೊತ್ತಾಗಬಾರ್ದ ನಾನು ಅವ್ರ ಮನೆ ಬಾಜುಕಿನಕಿನ ಅದಿನಂತ ಹೇಳಿ. ಏ ಯವ್ವ, ಎಷ್ಟರ ಬೆರಕಿರ್ಬೇಕು ನೋಡ ನಾಯಿ, ನನ್ನ ನೋಡೋಣ ಬೆನ್ನ ಹತ್ತಿ ಬಿಡ್ತು. ಅಲ್ಲಿಂದ ತಪ್ಪಿಸ್ಕೊಂಡು ಓಡಿ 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 ಇಲ್ಲಿ ಬರುತನ ಸಾಕ್ ಸಾಕಾಗೋಯ್ತು. ಯವ್ವ, ನಾರ ಇವತ್ತ ಬದುಕ್ತೀನ ಇಲ್ಲ ಅಂತ ಅನ್ಕೊಂಡಿದ್ದೆ. ದೇವರದ ನೆವ್ವ ಮ್ಯಾಗ ನಾನು ಬದುಕಿಸಿದ. ಅಯ್ಯ, ನೀ ಮನ್ಯಾಗ ಇದ್ರಲ್ಲ ಪೂಜಾ, ಗೊತ್ತಾಗುದದಕ್ಕ ನೀನ ಅವ್ರ ಮನಿ ಬಾಜುಕಿನಕ್ಕೆ ಅಂತ ಹೇಳ್ಕೆಸಿಂದ್ರ ಗಂಡಗ ಮಕ್ಕಳಿಗ ಅಡಿಗೆ ಮಾಡ್ಬಿಟ್ಟು ಹೋದಂದ್ರ ಮುಗಿತಾವ. ಅವ್ರ ಮನಿ ಸುದ್ದಿ, ಇವ್ರ ಮನಿ ಸುದ್ದಿ, ಇವ್ರ ಮನ್ಯಾಗ ಏನಾಯ್ತ, ಇವ್ರ ಮನ್ಯಾಗ ಏನಾಯ್ತ, ಅವ್ರ ಮನ್ಯಾಗ ಏನ್ ಅಡಿಗೆ ಮಾಡ್ಯಾರ, ಇವ್ರ ಮನ್ಯಾಗ ಅಡಿಗೆ ಏನ್ ಮಾಡ್ಯಾರ ಅಂತ ಹೇಳಿ ತಿರುಗ್ತೇವ ಒಂದು ಸೌನಿ. ಪಾಪ, ಅದಕ್ಕೇನ್ ಗೊತ್ತಾಗಿರ್ಬೇಕ ನೀ ಅವ್ರ ಮನಿ ಬಾಜುಕಿನಕಿನ ಅಂತ ಹೇಳಿ. ಅಯ್ಯ ಹೌದ್ ನೋಡ ಗೀತಾ, ನಾ ಊರಾಗಿನವ್ರದು ಅವ್ರದು ಇವ್ರದು ಅವ್ರ ಮನಿ ಸುದ್ದಿ ಇವ್ರ ಮನಿ ಸುದ್ದಿ ಮಾತಾಡ್ಕೋತ ಪಿರಿ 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 ನಾಯಿ ತಿರುಗಂತ ತಿರುಗ್ತೀನಿ ನೋಡ. ಹ್ಮ್ ಆದ್ರೆ ಈಗ ಎಲ್ಲಾರು ಊರಾಗ ಏನ್ ಮಾತಾಡತ್ತಾರ ಗೊತ್ತೇನ? ನಮ್ ಗೀತಾ ಪೂಜಾಗೆ ಕಾಂಪಿಟೇಷನ್ ಕೊಡತ್ತಾಳ ಅಂತ ಮಾತಾಡತ್ತಾರ, ಗೊತ್ತೈತೇನ್ ಇಲ್ಲ ನಿನಗ? ಏ ಪೂಜಾ ಗೀತಾ, ನೀವ್ ಇಬ್ರು ಏನ ಎಲೆಕ್ಷನ್ ನಿಂತೀರೇನ್ ಪಂಚಾಯತಿ ಇದೆ? ಮತ್ತದೇನ ಅನ್ನತ್ತಿರಲ್ಲ ಕಾಂಪಿಟೇಷನ್ ಅದು ಇದು ಅಂತೇಳಿ ಏನ ಮಾತಾಡಕತ್ತೀರಲ್ಲ, ಎಷ್ಟರ ನೀಚದಿರೇ ನೀವು? ಏನ್ ನನಗ ಒಂದ್ ಮಾತು ಹೇಳಿಲ್ಲಲ್ಲ ಇಬ್ರು? ಅಯ್ಯ ಶಾರದಕ್ಕ, ನನಗಿತೈಕಿ ಗೀತಾಗ ಎಲ್ಲ ಕಡೆ ಏನ್ ನಡೆಯತಾವು, ಊರಾಗ ಏನ್ ನಡೆಯತೈತಿ, ಆ ದೇಶದಾಗ ಏನ್ ನಡೆಯತೈತಿ, ಇಲ್ಲಿ ಏನ್ ನಡೆಯತೈತಿ, ಸಮಾಜದಾಗ ಏನ್ ನಡೆಯತೈತಿ ಎಲ್ಲಾನು ಗೊತ್ತಿರ್ತದ ನೋಡವ. ಈಗ ಸುದ್ದಿ ಸಮಾಚಾರ ತಿಳಿಸಿದ್ರಾಗ ನಂಬರ್ ಒನ್ ಅದಾಳ, ಗೊತ್ತೈತೆ ಇಲ್ಲ ನಿನಗ? ಯಾರ ಮನ್ಯಾಗ ಏನ್ ನಡ್ದದ, ಯಾರ ಮನಿ ಮುಂದೆ ಏನ್ ಕೈಪಲ್ಯ ಹಚ್ಚಾರ, ಯಾರ ಹಿತ್ತಲ್ದಾಗ ಯಾವ ಹೂವಿನ ಗಿಡ ಹಚ್ಚಾರ ಎಲ್ಲ ಗೊತ್ತಿರ್ತದ ನೋಡವ ನಮ್ ಗೀತಾಗ. ಅಯ್ಯ, ಅಂದ್ರೆ ನಿನ್ನಷ್ಟೇ ನಿಲ್ ಬಿಡ ಪೂಜಾ. ನೀ ನೋಡು, ಮಂದಿ ಮನಿ ಹಿತ್ತಲ ಎಲ್ಲ ಬ್ಯಾಸರಾಗಿ ಹೊಲಕ ಹೊಲಕ್ಕೆಲ್ಲ ಹೋಗಾಕ್ ಚಾಲೂ ಮಾಡಿ ಈಗ. ಹ್ಮ್ ಅಲ್ಲೆಲ್ಲ ಹೋಗಿ ತುಡು ಮಾಡ್ಕೊಂಡ್ ಬರಾಕತ್ತಿ ಈಗ. ಯಾಕ ಗೀತಾ, ಹೆಂಗೈತ್ ಮೈಗಿ? ತುರುಸ್ಲೇನ್ ಹೇಳು ಒಂದ್ ಸ್ವಲ್ಪ. ನನ್ನ ತುಡಿಗಂತಿ? ಆ ಶಾರದಕ್ಕ, ನಿನ್ನ ನೋಡ್ ಸುಮ್ಮದಿನ ನಾನು? ಆ ನನ್ನ ತುಡಿಗೆ ಅಂದ್ರೆ ಮತ್ತೆ ಚಲೋನೇ ಇರುದಿಲ್ಲ ನೋಡಿಕಿನ್ ಮತ್ತೆ. ಬಿಡ ಗೀತಾ, ಹಂಗ್ಯಾಕ್ ಮಾತಾಡ್ತಿ? ಆಕಿ ಏನ್ ತುಡಿಗೆದಾಳ ಏನ? ಅಂದಂಗ ಪೂಜಾ, ನೀ ಯಾಕೆ ಹೋಗಿದ್ದಿ ಲಕ್ಷ್ಮಿ ಹೊಲಕ್ಕ? ಏನ್ ಕೆಲಸ ಇತ್ತೆ ನಿನಗ ಅಲ್ಲಿ? ಆ ನೀ ಅವ್ರ ಮನಿಗೆ ಹೋಗಿ ನಾಯಿ ಬ್ಯಾನ್ ಹಚ್ಕೊಂಡು ಇಷ್ಟೆಲ್ಲಾ ಪರದಾಡ್ಕೋತ ಬರೋದ್ ಬೇಕಾಗಿತ್ತಾ ನಿನಗ? ಈಗ ಬಂದ್ಲ ನೋಡು ಪಾಯಿಂಟಿಗೆ. ಅಯ್ಯಯ್ಯವ, ನಂದೇನ್ ಕೇಳ್ತಿ ಬಿಡ. ಮೊನ್ನೆ ನಿಮ್ಮ ಮನಿ ಮುಂದಿಂದ ಬೆಂಡಿಕಾಯಿ ಕೊಟ್ಟಿದ್ದಿ ನೋಡ, ಅದು ತಗೊಂಡೋಗಿ ಪಲ್ಯ ಮಾಡಿದ್ದೆ. ನನ್ ಗಂಡ ಬೆಂಡಿಕಾಯಿ ಪಲ್ಯ ತಿಂದ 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 ಈಗ ಅಂತದೇ ಬೆಂಡಿಕಾಯಿ ಪಲ್ಯ ಬೇಕಂತ ಹೇಳಿ ಜಗಳ ಮಾಡಕತ್ತಾನ. ಸಂತ್ಯಾಗ ನೋಡಿನಿ ನಿಮ್ಮಂತ ಬೆಂಡಿಕಾಯಿ ಸಿಗ್ಲಿಲ್ಲ. ಆಮ್ಯಾಗ ಎಲ್ಲಾರ ಮನಿ ಮುಂದ ಹಿತ್ತಲ್ದಾಗ ಎಲ್ಲ ಕಡೆ ನೋಡಿನಿ, ನಿಮ್ಮಂತ ಬೆಂಡಿಕಾಯಿನೇ ಸಿಗ್ಲಿಲ್ಲ. ಅದಕ್ಕ ಲಕ್ಷ್ಮಿಯವ್ರ ಹೊಲ್ದಾಗ ಬೆಂಡಿಕಾಯಿ ಗಿಡ ಗಿಡ ಹಾಕಿರ್ತಾರ ಏನ ಅಂತ ಹೇಳಿ ಹೋಗ್ ಬಂದ್ರಾಯ್ತಂತ ಹೇಳಿ ಹೋಗಿದ್ದೆ. ಅಯ್ಯಯ್ಯವ್ವ, ನಾಯಿ ನನ್ನ ತಿರುಗಾಡ್ಸಿ ಉಳ್ಳಾಡ್ಸಿ ಓಡಾಡ್ಸ್ಕೊಂಡ್ ಬಂದ್ಬಿಡ್ತು. ನನ್ನ ಜೀವ ಉಳಿದಿದ್ದ ಹೆಚ್ಚು. ಆಹಾ, ಮಳಿ ಮಳಿ ಮಂಚಿಗೆ ಎಷ್ಟು ಕಾಲ ಅಂದ್ರ ಮೂರು ಮತ್ತೊಂದಂದ್ರ ಅಂತ ಹಂಗಾಯ್ತ್ ನೋಡ. ಹ್ಮ್ ಕೈ ಪಲ್ಯಕ್ಕ ನಾ ಬಂದಿನಂತ ಗೊತ್ತಾಗಿ ನನ್ನ ಹಿಂದಿಯಿಂದ ಓಡಿ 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 ಬಂದಾಳ. ಇಲ್ಲಿ ಬಂದ್ ಎಟ್ಟ ನಾಟಕ ಮಾಡ್ತಾಳ ನೋಡು, ಅದ್ ಎಟ್ಟರ ಸುಳ್ಳು ಹೇಳ್ತಾಳ. ಕೈ ಪಲ್ಯ ಬೇಕಾಗೈತಿ ಅಂತ ಹೇಳಿ ಬಂದಾಳ, ಇಲ್ಲಿ ನೋಡಿಲಿ ಎಟ್ಟ ನಾಟಕ ನಡ್ಸ್ಯಾಳ.
ಅಯ್ಯಯ್ಯ ಪೂಜಾ, ಇಟ್ಟ ಜೀವಕ್ ಜೀವ ಕೊಡ್ತೀವಿ, ನನ್ನ ಮುಂದೆ ಹೇಳ್ಬಾರ್ದೇನ? ಹಾ, ನಾ ಕೊಡ್ತಿದ್ದಿಲ್ಲ ನಿನ್ನ ಬೆಂಡಿಕಾಯಿ, ಅಲ್ಲಿ ಹೋಗಿ ನಾಯಿ ಬೆನ್ನ ಹಚ್ಕೊಂಡು ಬಂದಿ. ಯವ್ವ, ನನ್ನ ಜೀವ ಒಂಥರ ಮರಗಾಕತೈತ್ ನೋಡು. ಯಾಕ ಶಾರದಕ್ಕ ಹಿಂಗ ಅನ್ನಕತ್ತಿ? ಮತ್ತೇನ ಪೂಜಾ, ಅಕ್ರ ಮಾರಿ ಮಣ್ಣಾಗಿಡ್ಲ ಅಕ್ರ ಹೆಣ ಎತ್ಲಿ. ನಮ್ಮ ಮನೆ ಮುಂದಿನ ಕೈಪಲ್ಲನೆ ಬಿಡಾತಿಲ್ಲ ಒಟ್ಟ. ಸ್ವಲ್ಪ ಆಗುದ್ರಾಗ ತಗೊಂಡ್ ಹೋಗ್ಬಿಡ್ತಾವು, ಸ್ವಲ್ಪ ಆಗುದ್ರಾಗ ತಗೊಂಡ್ ಹೋಗ್ಬಿಡ್ತಾವ. ಅದಕ್ಕ ಮೊನ್ನೆ ಸ್ವಲ್ಪ ಬೆಂಡಿಕಾಯಿ ಆಗಿದ್ದು, ಅವ ಒಂದ್ ಸ್ವಲ್ಪ ಒಣಗಿಸಿದ್ಯಾ ಮತ್ ಒಂದ್ ಸ್ವಲ್ಪ ಮೊಸರು ಹಾಕಿ ಪಲ್ಯ ಮಾಡಿದ್ವಿ. ಏ ಅವಾಗ ಕೇಳ್ಬಾರ್ದೆ ನೀನ? ನಿನ್ನೆರ ಎಲ್ಲ ಖಾಲಿ ಮಾಡಿದ್ವಿ ನಾವು, ಈ ಕೇಳಾತಿ ನೀನ. ನನ್ ಜೀವಕ್ಕ ಒಂಥರ ಅನ್ಸಕತೈತಿ. ಏನ ಶಾರದಕ್ಕ, ಬೆಂಡಿಕಾಯಿ ಇಲ್ಲ ಶಾರದಕ್ಕ? ಅಯ್ಯ ಕರೇನ ಬೆಂಡಿಕಾಯಿ ಇಲ್ಲ ಶಾರದಕ್ಕ? ಅಯ್ಯ ಇಲ್ಲವ ಇಲ್ಲ, ನಿಮಗೆ ಯಾಕೆ ಸುಳ್ಳು ಹೇಳಿ ನಾನು? ಇಬ್ರು ಜೀವದ ಗೆಳತಿಯರ್ ಇದ್ದಂಗ ಅದೀರಿ. ಆ ನೀವು ತಿಂದ್ರೂ ಅಷ್ಟೇ, ನಾ ತಿಂದ್ರೂ ಅಷ್ಟೇ. ಹ್ಮ್ ನೋಡಿರಿ ನೀವೇ, ನಮ್ ಗಿಡದಾಗ ಸ್ವಲ್ಪ ಆಗ್ಬಾರ್ದ. ಒಮ್ಮೆ ನೀ ಹರ್ಕೊಂಡು ಹೋಗ್ತಿದ್ದಿ, ಒಮ್ಮೆ ಕೆ ಹರ್ಕೊಂಡು ಹೋಗ್ತಿದ್ಲ. ಇಬ್ರಿಗೆ ಕೊಡ್ತಿದ್ದೆ ಇಲ್ಲ ನಾನು, ಇಬ್ರು ನೀವ ತಗೊಂಡ್ ಹೋಗ್ತೀರಿ. ನಾವು ಒಮ್ಮೆರೆ ಗಿಡ ಹಚ್ಚವಿ ಬಳಸಿದ್ರಾಯ್ತಂತ ಹೇಳಿ ಮೊನ್ನೆ ಹರಿದು ಒಂದಿಸು ಅವ ಬೆಂಡಿಕಾಯಿ ಒಣಗಿಸೋ ಏನೋ ಖಾರ ಉಪ್ಪ ಹಚ್ಚಿ ಎಣ್ಣೆ ಕರ್ಕೊಂಡ್ರಾಯ್ತಂತ ಹೇಳಿ ಒಂದಿವ್ಸ ಒಣಗಿಸಿಟ್ಟೇವಿ, ಒಂದ್ ಸ್ವಲ್ಪ ಪಲ್ಯ ಮಾಡೇವಿ, ಎಲ್ಲ ಮೊನ್ನೆನೆ ಹರಿದಿವಿವ. ಇರ್ಲಿ ಬಿಡವ ಶಾರದಕ್ಕ, ನಮ್ಮ ಮೊನ್ನೆ ಬೆಂಡಿಕಾಯಿ ಒಯ್ಬೇಕಂತ ಬಂದ್ರು ಹಂಗಾಯ್ತು, ಇವತ್ ಬಂದ್ರು ಹಂಗಾಯ್ತು. ನನಗ ನಿಮ್ ಮನಿ ಮುಂದಿನ ಬೆಂಡಿಕಾಯಿ ಪಲ್ಯ ತಿನ್ನು ನಸೀಬ ಇಲ್ಲ ಅನಸ್ತದ ನೋಡ. ಅಲ್ಲ, ನಮ್ ಶಾರದಕ್ಕ ನಾನು ಇಬ್ರು ಜೀವಕ್ಕೆ ಜೀವ ಕೊಡು ಗೆಳತಿಯರ್ ಇದ್ದಂಗಿದ್ವಿ. ಆ ಆಕೆ ಏನು ಮಾಡಿದ್ರು ನನಗೆ ಕೊಡ್ಲಾಗ ತಿತ್ತಿದ್ದಿಲ್ಲ. ಅವ್ರ ಮನಿ ಮುಂದೆ ಏನು ಬೆಳೆದ್ರುನು ಒಂದ್ ಈಟರ ನನಗ ಕೊಟ್ಟು ಕಳಿಸ್ತಿದ್ಲು. ಹಾ, ಈಕೆ ಒಬ್ಬಾಕಿ ಜೋಡಾಗ್ಬಿಟ್ಟಾಳ, ಅದೇನೋ ಅಂತಾರಲ್ಲ ಇಬ್ಬರು ನಡ್ಬರ್ಕ ಮೂರನೇದವ್ರು ಬರ್ಬಾರ್ದಂತ ಹೇಳಿ, ಹಂಗಾಯ್ತ್ ನೋಡ. ನಾವಿಬ್ರು ಎಷ್ಟು ಚಂದ ಜೀವದ ಗೆಳತಿಯರಿದ್ವಿ, ಈಗ ನನಗ ಏನು ಸಿಗ್ಲಾರ್ದಂಗ್ ಮಾಡಾತಾಳಿಕಿ. ಆಯ್ತ್ ಬಿಡ ಶಾರದಕ್ಕ, ನಾ ಹೊಕ್ಕಿನ ಹಂಗಾರ. ನನ್ನ ಗಂಡನ್ ಹೊಡಿತಾನ ಏನ್ ಮಾಡ್ತಾನ, ಬೆಂಡಿಕಾಯಿ ತರ್ಲಿಲ್ಲ ಅಂತ ಹೇಳಿ. ಏನ್ ಮಾಡುದ್ ನೋಡ, ನನ್ನ ನಸೀಬ್ ಎಂತಾದ ಅದ. ಬೆಂಡಿಕಾಯಿ ಬೇಕಂತ ಹೇಳಿ ಅಲ್ಲಿ ತನ ಲಕ್ಷ್ಮಿ ಹೊಲಕ್ ಹೋಗಿ ನಾಯಿ ಬೆನ್ನ ಹಚ್ಕೊಂಡು ಬಂದೆ. ಸಾಯ್ತೀನಿ ಬದುಕ್ತೀನಿ ಅನ್ನೋರ್ಗತ್ಲ ಓಡ್ ಬಂದೆ. ಇಲ್ಲಿ ಬಂದು ನಿನ್ನ ಕೇಳಿದ್ರೆ ನಿಮ್ ಬದೇ ಖಾಲಿ ಆಗ್ಯಾವ, ಏನ್ ಮಾಡುದ್ ನೋಡ. ಆಯ್ತು ಬಿಡು, ಹೊಕ್ಕಿನ ನಾನು. ಅತ್ತಿಯಾರ ಅತ್ತಿಯಾರ, ಏನಾತ ಹಂಗ್ಯಾಕ್ ದಮ್ ಹತ್ತದವ್ರಗತ್ಲೆ ಓಡ್ ಬರಾತಿ? ಏ ಏನಿಲ್ರಿ ಅತ್ತಿಯಾರ, ಅಲ್ಲಿ ಹಿತ್ತಲ್ದಾಗ್ರಿ ಬೆಂಡಿಕಾಯಿ ಹಾಕಿದೇವಲ್ರಿ ಅತ್ತಿಯಾರ, ಮಸ್ತ್ ಕಾಯಿ ಆಗ್ಯಾವ್ರಿ ಅತ್ತಿಯಾರ. ಅಲ್ಲಿ ಜೇನ್ ಕಟ್ಟಿತ್ತಲ್ರಿ, ಯಾರು ಜೇನ್ ಕಟ್ಟೈತತ್ ನಾವ್ ನೋಡಕ ಹೋಗಿದ್ದಿಲ್ಲಲ್ರಿ, ಈಗ ನೋಡಿದೇರಿ ಕಾಯಿ ಮನ್ನಗಂಡಾಗ್ಯಾವ್ರಿ ಅತ್ತಿಯಾರ. ಹಾ, ಬೆಂಡಿಕಾಯಿ ಆಗ್ಯಾವ? ಏನ್ ಹೇಳಕತ್ತೀಯ? ನಿಮ್ ಹಿತ್ತಲ್ದಾಗ ಬೆಂಡಿಕಾಯಿ ಆಗ್ಯಾವ? ಹೂನ ಗೀತಾ, ನಾ ಯಾಕೆ ಸುಳ್ಳು ಹೇಳಿ, ಬೇಕಂದ್ರ ನೀವ ಬಂದ್ ನೋಡ್ ಬರಲಿ, ಮಸ್ತ್ ಆಗ್ಯಾವ ಕಾಯಿ ನಮ್ ಹಿತ್ತಲ್ದಾಗ. ಆಯ್ತ್ ನಡಿ ನಡಿ ಹೋಗು ನಡಿ. ಏ ಹಡಿಬಿಟ್ಟಿ, ಊರ್ ಹಡಿಬಿಟ್ಟಿ ತಂದ ನಾ ಬೆಂಡಿಕಾಯಿ ಇಲ್ಲ ಅಂತ ಹೇಳಿ ಅವ್ರಿಗೆ ಕಳ್ಸಾತಿದ್ದೆ ಇಲ್ಲ. ಆ ಎದಕ್ ಬಂದಿ ನೀನು? ಬೆಂಡಿಕಾಯಿ ಅದಾವು ಅಂತ ಹೇಳಿ ಕೇಸಿಂದ್ರ ಹಾ ಹಿತ್ತಲ್ದಾಗ ಅದಾವತ್ತ. ಹ್ಞೂ ಬರೇ ಮಂದಿಗೆ ಕೊಟ್ಟು ಕೇಸಿಂದ್ರ ಜೀವನ ನಡೆಸ್ ನೀನ. ಏನ ಮನಿ ಸಂಸಾರ ಅನ್ನೋದು ಒಂದ್ ಈಟರ ಖಬರ್ ಐತೆ ನನ್ನ ನಾಚಿಗೆಡಿದ. ಅತ್ತಿಯರ ನನ್ಗೇನ್ ಗೊತ್ತ್ರಿ, ನೀವ ಬರೇ ಬೆಂಡಿಕಾಯಿ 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 ಅನ್ನಕತ್ತಿದ್ರಲ್ರಿ, ಅದಕ್ಕ ನಾ ಅಲ್ಲಿ ಬೆಂಡಿಕಾಯಿಗೆ ಅಂತ ಹೇಳಕ್ ಬಂದೇರಿ. ಆಯ್ತ್ ನಡಿ ಅಯ್ಯವ್ವ, ಬಾಳ್ ಶಿನಕಿದಿ ನೀನು, ನಡಿಯಲ್ ಓಸ ಹರ್ಕೋತಾರ ಅವ್ರು.